ಸೊ ಚಾಲೆಂಜ್ ವಿಡಿಯೋ ಅಂದೇಳಿ ವ್ಲಾಗಲ್ಲಿ ಹೇಳ್ದಲ್ಲ, ಆ ವಿಡಿಯೋ ಕಂಡಿಪ್ಪರಿಗೆ ಗೊತ್ತಿರತ್ತೆ. golgappa challenge ಮಾಡತ್ತಂದು ಹೇಳಿದಿತ್ತು.
ಹೋದ ವಿಡಿಯೋದಲ್ಲಿ ಹೇಳಿದ್ದೆ ನಾನು.
ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀಗ. ನಂಗೆ 20 ಪೂರಿ, ಸುನಿಯವ್ರಿಗೆ 20 ಪೂರಿ. ಸೊ ಈ ಚಾಲೆಂಜ್ ಫನ್ನಿಯೇ ಇರುತ್ತೆ.
ಇದರ ಸೋತ್ರೆ ಮೈದಾ ಹಿಟ್ಟು ತೊಡ್ಡಿಗೆ,
ಸೋತವರಿಗೆ ಪನಿಷ್ಮೆಂಟು ಇತ್ತು, ಗೆದ್ದವರಿಗೆ ಅಂತ
ಗೆದ್ದವರಿಗೆ ಅಂತಿಲ್ಲ. ಅದಕ್ಕೆ ಇದನ್ನು ಉದ್ದುದಷ್ಟೇ.
ಸೋತವರಿಗೆ ಪನಿಷ್ಮೆಂಟ್ ಇತ್ತು. ಸೊ ಫನ್ನಿಯೇ ಇರುತ್ತೆ. ಇದು ಸ್ವಲ್ಪ ಚಾಲೆಂಜ್, ಎಂತಕಂದ್ರೆ ನಂಗೆ golgappa ಇಷ್ಟನೇ, ಸುನಿಯವರಿಗೆ ಅಷ್ಟು ಇಷ್ಟ ಇಲ್ಲ.
ನಾ ಅಷ್ಟು ತಿಂದಿಲ್ಲ, ಕಾಣ್ಕ ಅಂತ
ಸ್ವಲ್ಪ ಚಾಲೆಂಜ್ ವಿಡಿಯೋನೇ ಇದೆ. ಇನ್ನು ನಂಗೆ ಸೋಲ್ಸೋಕ್ಕೋಸ್ಕರ ತಿಂದ್ರೆ ಆಯ್ತು ಇವತ್ತು ಹೇಳೋಕತ್ತಿಲ್ಲ. ಸೊ ಅದಕ್ಕೆ ಸ್ವಲ್ಪ ಚಾಲೆಂಜ್ ವಿಡಿಯೋನೇ ಇದೆ, ಫನ್ನಿಯಾಗೇ ಇರುತ್ತೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಕೊನೆವರೆಗೂ ಕಾಣಿ. ಇದರ 20 ಪೂರಿ ಇತ್ತು, ಇದರ 20 ಪೂರಿ ಇತ್ತು.
ಇದು ಪಾನಿ, ಪಾನಿ, ಇದು ದಾಲು.
ಮೇಯ್ನ್ ಐಟಮ್ ಇತ್ತಲ್ಲ ಒಂದ್ಕಡೆ.
ಪನಿಷ್ಮೆಂಟ್, ಇದು ಪನಿಷ್ಮೆಂಟ್ ಐಟಮ್ ಇದು. ಅದಕ್ಕೆ ಮಿಡ್ಲಿಟ್ಟಿತ್ತು ಪನಿಷ್ಮೆಂಟ್. ನಾವು ಇನ್ನ ಹೇಳಿ ನಂಬಿಕೆ ಇತ್ತು ನಂಗೆ. ಆರು ಎತ್ತಕ್ಕೋ ಪುಕ ಪುಕ ಆತಿತ್ತು. ವಿನ್ ನಾನೇ ವಿನ್ನಾಪು ಕಾಣಿಬೇಕು, ನಾನೇ ವಿನ್ನಾಪು. ಆರು ಸ್ವಲ್ಪ ಹೆದರಿಕೆ ಆತಿತ್ತು, ಎಂತಕ್ಕಂದ್ರೆ ಚಾಲೆಂಜ್ ವಿಡಿಯೋ ಅಲ್ಲ, ವಿನ್ ಆರು ಆಯ್ತು ಸುನಿ ಅವರು. ಕಾಮ್ ನೀವೇ ಕಾಣಿ ಯಾರು ವಿನ್ ಆಗ್ತಾರೆ ನೋಡಿ, ಪನಿಷ್ಮೆಂಟ್ ಯಾರಿಗೆ ನೀವೇ ಕಾಣಿ. ಆಟ
ಒಂದು ಇಟ್ಕೊಂಡಿದ್ದೆ ನೀನು.
ಇಲ್ಲ ಇಲ್ಲ ಅಷ್ಟ.
ಹಾಂ, ಸ್ಟಾರ್ಟ್ ಮಾಡು. ಕೇಳಿಸಿತ್ತಾ?
ಎಸ್, ಪಾನಿಕಾರ ಅಂತಿದೆಯಾ?
ಪಾನಿ ಸ್ವಲ್ಪ ಖಾರ ಇಲ್ಲ.
ಹೆಣ್ಮಕ್ಳೇ ಸ್ಟ್ರಾಂಗು.
ಹೌದಪ್ಪ,
golgappa ತಿಂಬುದಲ್ಲ ಉದುತ್ತಲ್ಲ, ಹೆಣ್ಮಕ್ಳು ಸ್ಟ್ರಾಂಗ್.
ನಾನು ತಿನ್ಸಿ ತಿನ್ಸಿ ಟ್ರೈನಿಂಗ್ ಕೊಟ್ಟಂಗೆ ಆಯ್ತು. ಕೆಳಗೆ ಬಿಸಾಕಂತೀನಿ ಅಂತ.
ವಿಡಿಯೋದಲ್ಲಿ ಗೊತ್ತಾಗ್ತಾ ನಾ ಕೆಳಗೆ ಬಿಸಾಕ.
ಹಿಟ್ಟಿ ಇವರಿಗೆ ಪಕ್ಕ.
ಬರೋದಿಲ್ಲ ಮತ್ತೆ.
ಕೈಯೆಲ್ಲ ಶೇಕ್ ಆಗಿತ್ತು.
ಯಾಕೆ ತಿನ್ನೋದು?
ನನ್ನಿಂದ 5 ಪೂರಿ ಇತ್ತು. ಸೇಮಾ?
ಹ್ಞೂ, ಸರಿ, ಸಿಕ್ಕಾಪಟ್ಟೆ. ಬಾಯಿ ಇಕ್ಕಿಲ್ಲ, ಬಾಯಿ ಇಕ್ಕಿಲ್ಲ. ಹ್ಞೂ, ಬಾಯಿ ದಂಡ ಇದೆ. ಬಾಯಿ ಬಿಡುದಿಲ್ಲ. ಅದೊಂದಿತ್ತಿಲ್ಲ.
Winner ಯಾರು? ಅಲ್ಲಿ ಎಷ್ಟು ಪೂರಿ ಇತ್ತ?
ಅಲ್ಲಿ ಇತ್ತು, ಮಾತಿತ್ತು ಮೇಘ.
ಇದ್ರ ವಿನ್ನರ್ ಯಾರಂದೇ ಗೊತ್ತೇ ಇಲ್ಲ. ಸೊ ಇನ್ನು ಎಷ್ಟು ಪೂರಿ, ಇನ್ನು ಸ್ವಲ್ಪ ಪೂರಿ ಇತ್ತ. ಇಬ್ರು ಸರಿ ಸರಿ ಐತಿ ಅಂತ. ವಿನ್ನರ್ ಯಾರಂತ ಗೊತ್ತಿಲ್ಲ. ಬಾಯಿಗೆ ಇಪ್ಪು ಇಲ್ಲ ಅಂತ ಹೇಳಲೇ ಇಲ್ಲ. ಫಸ್ಟೇ ಹೇಳ್ತಿದ್ ಬಾಯಿಗೆ ಇಪ್ಪಕ್ಕಿಲ್ಲ ಅಂತ. ಸೊ ಇನ್ನು ಸ್ವಲ್ಪ ಪೂರಿ ಇತ್ತು. ಇದ್ರಂಗೆ ಈಗ ಮತ್ತೆ ಚಾಲೆಂಜ್ ಮಾಡ್ತಿತ್ತು. ಅದ್ರಾಗ ವಿನ್ನರ್ ಯಾರಂತ ಗೊತ್ತಾ ಇಲ್ಲ. ಸೊ ಮತ್ತೆ ಚಾಲೆಂಜ್ ಮಾಡ್ತಿತ್ತು.
ಅಬ್ಬಾ,
ಎಷ್ಟು ಪೂರಿ? 4. 4 ಸಾಕಲ್ಲ
ಐದಿತ್ತು.
ಇದು. ಸೊ ಮತ್ತೆ 5 ಪೂರಿ, 25 ಪೂರಿ.
ಮತ್ತೆ ಇದು ಆ್ಯಡ್ ಮಾಡಿದೆ.
ಸ್ಟಾರ್ಟ್. ಬಾಯಿಗೆ ಇಪ್ಪಕ್ಕಿಲ್ಲ ಈಗ.
ಹಾಂ, ಬಾಯಲ್ಲಿ ಮೂಗೆಲ್ಲ ವಾಸನೆ ಆಗಿದೆ.
ಅಯ್ಯಯ್ಯೋ, ನಮ್ಮ ಕೈಲಿ ಆಯ್ತಿಲ್ಲ. ನಾನೇ ವಿನ್. ಹೋಗುರು ಹೋಗುರು ಹೋಗುರು, ನೀರು ಬೇಕಾ? ಏ,
ಅಬ್ಬ, ನಂದೆಲ್ಲ ಇಲ್ಲೇ ಇತ್ತು ಕೆಂಪಂಗೆ.
ನೀರು ಬೇಕಾ? ಹೋಗುರು ತಿನ್ನು, ಹೋಗುರು ತಿನ್ನು. ಆದ್ರೆ ಎರಡು ಪೂರಿ ನಾ ಫೌಲ್ ಮಾಡಿದೆ. ಇದು ಹೈಕಂಡ್ಲ ಹಾಗೆ ಪಟ ಪಟ ತಿಂದಿದೆ. ಅದ್ರ ಮತ್ತೆ ಲೆಕ್ಕ ತೆಗೆದ್ರೆ ನೀನೇ ವಿನ್.
ಐಕನ್ಲ್ಯಾ?
ಯಾವ್ದು ಅದು ಹೈಕಂಡ್ಲ?
ಅದು ಐಕಂಡ್ ಹಂಗಾರೆ ನಾನೇ ವಿನ್.
ಎರಡು ಪೂರಿ ಮಿಸ್ ಮಾಡಿದೆ ಈಗ.
ಇದು ಐಕಂಡ್ಲ್ಯಾ? ಹಂಗಾರೆ ನಾನೇ ವಿನ್. ಮೋಸ ಹಂಬಕ್ಕಾಯ್ತಾ, ಅದಕ್ಕೆ ನಾನೇ ವಿನ್.
ಎಂತ ತಿನ್ನಕ್ಕೆ ಆತಿಲ್ಲ ಬಾ.
ಯೇ, ನಾನೇ ವಿನ್. 20 ಪೂರಿ ಅಂತ ಹೇಳಿ 25 ಪೂರಿ ತಿಂತು. ಅದರಲ್ಲಿ ವಿನ್ನರ್ ಯಾರಂದ ಗೊತ್ತಾಯ? 5 ಪೂರಿ ಎಕ್ಸ್ಟ್ರಾ ತಿಂತು. ಇವ್ರು ಹಂಬಕ್ ಮಾಡ್ರ. ಸೊ ವಿನ್ನರ್ ನಾನೇ. ಪೂರಿ ಎಲ್ಲ ಇತ್ತು. ವಿನ್ನರ್ ನಾನೇ.
ಆ ಪಾನಿ ಒಂದು ಖಾರ ಇತ್ತು ಯಪ್ಪ.
ಪನಿಷ್ಮೆಂಟ್ ಇವರಿಗೆ, ವಿನ್ನರ್ ನಾನೇ. ಕಾಣಿ ಈಗ ಪನಿಷ್ಮೆಂಟ್ ಹ್ಯಾಂಗ್ ಕೊಡ್ತೆ ಕಾಣಿ. ಮುಖ ಒಳ್ಳೆ ಪಳ ಪಳ ಹೊಳಿತ್ತು. ಮೇಕಪ್, ಮುಖದಲ್ಲಿ ಮೇಕಪ್ ಮಾಡ್ತೆ ಕಾಣಿ.
ಹಾಂ,
ಈಗ ಪಳ ಪಳ ಹೊಳಿತ್ತು ಈಗ ಮುಖ. ಹಾ, ಪನಿಷ್ಮೆಂಟ್ ಕೈ ತೊಳ್ಕೊ ಬತ್ತೆ.
ಕೈ ಕೈ ಅದೆಂತ
ಕೈ ಫಸ್ಟ್ ವಾಶ್ ಮಾಡ್ಕೊ ಬತ್ತೆ. ಪನಿಷ್ಮೆಂಟ್ ಕೊಡೋಕೆ ರೆಡಿ ಇದ್ರ.
ಅದೆಂತ ಇತ್ತು ಅದು?
ಇದು ಕಡ್ಲಿ. ಮುಖ ಒಳ್ಳೆ ಪಳ ಪಳ ಹೊಳಿತ್ತು.
ಫೇಶಿಯಲ್ ಮಾಡ್ತಿದ್ದೀರಾ? ಹಾಂ ಹಾಂ,
ಫೇಶಿಯಲ್ ಅಲ್ಲ, ಹಿಡಿ ನೀ ಈಗ ಮುಖ.
ಕಾಣೋದಿಲ್ಲ. ಇನ್ನೊಂದು ಚಾಲೆಂಜ್ ಗೇಮ್ ಮಾಡಿ ನಾವು ವಿನ್.
ಹಚ್ಚಿಗೆ ಹಚ್ಚಿಗೆ ಹಚ್ಚಿಗೆ. ಹಂಬಕ್ ಮಾಡ್ದಿರ್ ವಿನ್ ಆಗ್ತಿದ್ದೀವ್ಯಾ? ಅದನ್ನ ಹೈಕಂಡೆ ಹಂಬಕ್ ಮಾಡಿ ತಿಂದ ಪನಿಷ್ಮೆಂಟ್ ತಕೊಂಡಿದ್ದೀಗ.
ಸಾಕು ಸಾಕು.
ಇನ್ನೊಂದ್ಸರಿ.
ಅದು ವಿಡಿಯೋ ಎಡಿಟ್ ಮಾಡೋದು ಹೇಳಿ ಗೊತ್ತಾಗ್ತೈತೆ, ಅದಕ್ಕೆ ನಾನು ಅದು ಹೇಳೋದಿಲ್ಲ.
ಇಲ್ಲ ಗ್ಯಾಪ್ ಇತ್ತ ಕಂಬ ಕಂಬ.
ತೋರಿಸಿ ತೋರಿಸಿ, ವಿಡಿಯೋ ತೋರಿಸಿ. ಎಷ್ಟು ಚಂದ ಆಯ್ತಲ್ಲ. ಹಂಬಕ್ ಮಾಡಿದ್ರೆ ನಿಜ ಇವರೇ ವಿನ್. ಈ ಪನಿಷ್ಮೆಂಟ್ ನಂಗೆ ಸಿಗ್ತಿದೆ.
ಅದು ಒಂದು ಎಣಿಸ್ಕೊಂಡೆ ಬೇಡ ಅನ್ಕೊಂಡು ಕಡೆ ಪಟ್ಟ ಹತ್ಕಂಡೆ, ಎರಡೇ ಪೂರಿ ಇತ್ತು ಅವಳಿಗೆ. ಕಡೆ ಪಟ್ಟ ಹಾಕಿ ತಿಂದೆ ಕಡೆ.
ಇದು ಇದಕ್ಕೆಂತ ಸುಕ್ಕ, ಇದನ್ನ ಹೈಕಂಡ್ಲಿಲ್ಲ, ಸುಕ್ಕ ಖಾಲಿ ಪಾನಿ ಮಾತ್ರ ಹೈಕಂಡಿದ್ದೆ
ಬರೀ ಪೂರಿಗೆ ಪಾನಿ ಮಾತ್ರ ಹಿಂಗೆ ಎಸಿ ತಿಂದಿದೆ. ಅದು ಕಡೆ ವಿಡಿಯೋ ಕಾಣೋರು ರಾತ್ರಿ ಹಿಡ್ಕೊಂತಿದ್ದಾರೆ, ಅದಕ್ಕೆ ಈ ಕಡೆ ಕ್ಲಿಯರ್ ಮಾಡಿಬಿಟ್ಟೆ.
ನಾನು ಮಾಡ್ದೆ. ಸೊ ಈ ವಿಡಿಯೋ ಚಾಲೆಂಜ್ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸೊ ಇದೇ ರೀತಿ ಚಾಲೆಂಜ್ ವಿಡಿಯೋ ಬೇಕಂದರೆ ಸೊ ಕಮೆಂಟ್ ಮಾಡಿ, ನೆಕ್ಸ್ಟ್ ಅದೇ ಥರ ಚಾಲೆಂಜ್ ಮಾಡತ್ತೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೇನೆ. ಕಮೆಂಟ್ ಮಾಡಿ ಯಾವ ಥರ ಬೇಕಂದ್ರೆ ನೆಕ್ಸ್ಟ್ ಅದೇ ಥರ ಮಾಡ್ಬೋದು.
ಇದು ಒಂಥರ ಈ ಚಾಲೆಂಜ್ ವಿಡಿಯೋ ಒಂಥರ ಗಮ್ಮತ್ತಿರುತ್ತೆ, ನಮಗೂ ಮಾಡು ಖುಷಿ ಆಯ್ತು.
ಚಾಲೆಂಜ್ ಅನ್ಕೊಂಡು ಬೇರೆ ವಿಡಿಯೋ ಮಾಡೋದಾದ್ರೆ ಈಗ ನಾರ್ಮಲ್ ಎದಿ ಮೇಲೆ ತಗೊಂಡು ತಿನ್ಕೋದು ಸ್ವಲ್ಪ ಸಿಕ್ಕಾಗಿಕ್ಕ ಬಿತ್ತು ನೀರಲ್ಲಿ ರೆಡಿ ಮಾಡಿ ಇಟ್ಕೊಂಡು ಮತ್ತು ಸಡನ್ಲಿ ಎಂಥರ ಆಯ್ತು ಅಂದ್ರೆ ಎಂತ ಮಾಡೋಕ್ಕಾಗಲ್ಲ, ಖಾರ ಅಂಶ ಅಲ್ಲ, ಎಂತ ಮಾಡೋಕ್ಕಾಗ್ತದೆ.
ನಂಗೆ ಹಂಗೆ ಆಯ್ತು ಈಗ ಪಟ ಪಟ ತಿಂದು ಇಲ್ಲೇ ಸಿಕ್ಕ ಬಿದ್ದಂಗೆ ಆಯ್ತು.
ಮಂತರ ಸಿಕ್ಕಂಡ್ರೆ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋ ಮತ್ತೆ ಸಿಗ್ತೀವಿ. Take care, bye bye.
Take care, bye bye.